ಹಾಯ್ ಹಲೋ ಸ್ನೇಹಿತರೆ, ಜೈ ಹಿಂದ್ ಎಲ್ಲರೂ ಕೂಡ. ಮಡಿಕೇರಿಯಲ್ಲಿ ನಡೀತಿರ್ತಕ್ಕಂಥ ರ್ಯಾಲಿನ ನೋಡ್ಕೊಳ್ರಿ. ಬೆಂಗಳೂರು ಎ ಆರ್ ಇಂತ್ರ ಮಡಿಕೇರಿಯಲ್ಲಿ ನಡೀತಿರ್ತಕ್ಕಂಥ ರ್ಯಾಲಿ ಇದು ನೋಡ್ಕೊಳ್ರಿ. ರನ್ನಿಂಗನ್ನು ಎಲ್ಲಿ ಗ್ರೌಂಡನ್ನು ಚೇಂಜ್ ಮಾಡಿದಾರೆ. ಸೊ ನೀವು ಕೊಟ್ಟಿರ್ತಕ್ಕಂಥ ಗ್ರೌಂಡ್ ಬಿಟ್ಟು ಬೇರೆ ಗ್ರೌಂಡ್ನಲ್ಲಿ ನಿಮ್ಗೆ ಅಂದ್ರೆ ಫುಟ್ಬಾಲ್ ಗ್ರೌಂಡ್ನಲ್ಲಿ ನಿಮ್ಗೆ ರನ್ನಿಂಗನ್ನು ಬಿಟ್ಟಿದ್ದಾರೆ. ನೋಡ್ಕೋಬೋದು ಕ್ಲಿಯರಿಟಿಯಾಗಿ. ನೆಕ್ಸ್ಟ್ ಡೇ ಇದ್ದವ್ರದೈತಿ. ಆ ಫಸ್ಟ್ ಡೇ ಏನು ಸ್ಟಾರ್ಟ್ ಆಗಿತ್ತಲ್ಲ, ಅವತ್ತು ಮಳೆ ಇದ್ದ ಕಾರಣದಿಂದ ಅವ್ರಿಗೆ ಇವತ್ತು ಅಂದರೆ ಇವತ್ತು ರ್ಯಾಲಿಯನ್ನು ನಡೆಸ್ತಾ ಇದ್ದಾರೆ. ಹೊಳ್ಳಿ ರೀಕಂಡಕ್ಟನ್ನು ಮಾಡ್ತಾ ಇದ್ದಾರೆ. ಕ್ಲಿಯರಿಟಿಯಾಗಿ ತೋರಿಸ್ತಾ ಇದೀವಿ ನೋಡ್ಕೊಳ್ರಿ. ಎಲ್ಲ ನಿಮ್ಗೆ ಗೊತ್ತಾಗುತ್ತೆ ಗ್ರೌಂಡ್ ಯಾವ ಥರ ಇದೆ. ಸೊ ಚೆಕ್ ಚೌಕಾಗಿ ನಿಮ್ಗೆ ಸ್ಕೋರ್ ಸ್ಕೋರ್ ಟೈಪ್ ಸ್ಕ್ವೇರ್ ಟೈಪ್ ನಿಮ್ಗೆ ಗ್ರೌಂಡ್ ಇದೆ. ಯಾಕಂದ್ರೆ ಹೊಳ್ಳುವಲ್ಲಿ ನಿಮ್ಗೆ ಬಹಳಷ್ಟು ತ್ರಾಸಾಗ್ತಾ ಇದೆ. ಇರಲಿ, ಆದರೂ ಪರವಾಗಿಲ್ಲ, ಕರೆಕ್ಟಾಗಿ ಟೈಮ್ ಕೂಡ ಕೊಡ್ತಾ ಇದ್ದಾರೆ. ಈ ಗ್ರೌಂಡಿನಲ್ಲಿ ಈ ಬ್ಯಾಚಿನಲ್ಲಿ ಎಷ್ಟು ಜನಗಳು ಕಂಟಿನ್ಯೂ ಆಗಿ ರನ್ನಿಂಗನ್ನು ಮಾಡ್ತಾ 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 ಇದ್ದಾರಲ್ಲ, ಅವ್ರು ಅಷ್ಟನ್ನು ಕೂಡ ನೋಡ್ಕೊಳ್ರಿ, ಕ್ಲಿಯರಿಟಿಯಾಗಿ ತಗೋತಾ ಇದ್ದಾರೆ. ಚೆನ್ನಾಗಿ ಯಾರೆಲ್ಲ ಪ್ರಾಕ್ಟೀಸ್ ಮಾಡಿದಾರಲ್ಲ ಅವರೆಲ್ಲ ಓಡ್ತಾನೆ ಇದ್ದಾರೆ. ಎಷ್ಟೋ ಜನ ಏನು ಮಾಡ್ತಾ ಇದ್ದಾರಪ್ಪ ಅಂತಾರೆ, ಮಳೆ ಇದೆ ಅಂತೇಳಿ ಕೇಶಂದ ಬಹಳ ಅಂದ್ರೆ ಬಹಳ ನೆಗ್ಲಿಜಿಬಲ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಕೊಳ್ರಿ, ಮಳೆ ಇದ್ದರೂ ಪರವಾಗಿಲ್ಲ, ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಎಲ್ಲರೂ ಕೂಡ ಓಡ್ತಾ ಇದ್ದಾರೆ. Okay, good, all the best ಎಲ್ಲರಿಗೆ. ನೋಡ್ಕೊಳ್ರಿ, ಗುಡ್ ಗುಡ್ ಓಡ್ತಾ ಇರೋದು ನೋಡ್ಕೊಳ್ರಿ. ಎಲ್ಲರೂ ಕೂಡ ಬಿಡಿ ಬಿಡಿಯಾಗಿ ಜನಗಳನ್ನು ಮಾತ್ರ ಬಹಳ ಕಡಿಮೆ ಬಿಟ್ಟಿದ್ದಾರೆ. ನೋಡ್ಕೊಬೋದು, ಇಲ್ಲಿ ನೋಡ್ಕೊಳ್ಳಿ, ಚೆನ್ನಾಗಿ ಓಡ್ತಾ ಇದ್ದಾರೆ. ಅದು ಮೂಲೆ ಏನಿದಾವಲ್ಲ ಅಂದರೆ ಅಲ್ಲಿ ಟರ್ನಿಂಗ್ ಪಾಯಿಂಟಲ್ಲಿ ಜಾಗೃತಿಯಿಂದ ಆ ರನ್ನಿಂಗನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಜಾಗೃತಿಯಿಂದನೇ ಓಡ್ತಾ ಇದ್ದಾರೆ. ನೋಡ್ಕೊಳ್ರಿ, ಒಳ್ಳೇದಾಗಲಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ನೆಕ್ಸ್ಟ್ ಡೇ ಇದ್ದವರು ಕೂಡ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಯಾರೂ ಕೂಡ ಹೆದರುವಂಥ ಅವಶ್ಯಕತೆ ಇಲ್ಲ. ನೀವೇನು ಪ್ರಾಕ್ಟೀಸ್ ಮಾಡಿದ್ರಲ್ಲ ಅದೇ ಥರನಾಗಿ ರನ್ನಿಂಗನ್ನು ಓಡ್ಕೊಳ್ರಿ. ಅಲ್ಲಿ ನಿಮ್ಗೆ ಸಾಕಷ್ಟು ಜನ ಹೆದರ್ಸ್ತಾ ಇರ್ತಾರೆ, ಮಳೆ ಇದೆ ಅದು ಇದೆ ಅಂತೇಳಿ ಯಾರೂ ಹೆದರ್ತಾ ಹೋಗ್ಬೇಡ್ರಿ. ನೋಡ್ರಿ, ಲೈವ್ ಆಗಿ ತೋರಿಸ್ತಾ ಇದ್ದೀವಿ. ಇದೇ ಥರ ನೋಡ್ಕೊಳ್ಳಿ. ಎಲ್ಲ ಕೂಡ ಗ್ರೌಂಡ್ ಏನು ಚೆನ್ನಾಗಿದೆ, ಗ್ರೌಂಡ್ ಬಗ್ಗೆ ಏನು ಹೇಳುವಂಥ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಕೊಟ್ಟಿದ್ದಾರೆ ಗ್ರೌಂಡನ್ನು. ಅಲ್ಲಿ ನಿಮ್ಗೆ ಪ್ರಾಬ್ಲಮ್ ಆದ ಸಂಬಂಧ ಎಲ್ಲರೂ ಕೂಡ ಹುಡುಗರು ರಿಕ್ವೆಸ್ಟ್ ಮಾಡ್ಕೊಂಡ್ರು. ಸೊ ಇಲ್ಲಿ ಎಲ್ಲ ಮಳೆಯಾಗಿ ಗ್ರೌಂಡು ಗಿಜಿ ಗಿಜಿ ಆಗಿದೆ. ಆಲ್ಮೋಸ್ಟ್ ನಮ್ಮ ಗ್ರೌಂಡನ್ನು ಚೇಂಜ್ ಮಾಡಿ ಅನ್ನೋದಕ್ಕೋಸ್ಕರನೇ ಗ್ರೌಂಡನ್ನು ಚೇಂಜ್ ಮಾಡಿದಾರೆ. ಮಳೆ ಇದೆ ನೋಡ್ಕೊಳ್ರಿ, ಹಣೆ ಮಳೆ ಬರ್ತಾನೆ ಇದೆ. ಎಲ್ಲರೂ ಕೂಡ ನೋಡ್ಕೊಳ್ಳಿ, ತಲೆ ಮೇಲೆ ಒಂದು ಎಲೆಯನ್ನು ಇಟ್ಕೊಂಡು ಆಲ್ಮೋಸ್ಟ್ ಎಲ್ಲೆಲ್ಲ ನೋಡುವಂಥ ಹುಮ್ಮಸ್ಸಿದೆ ಎಲ್ಲರಿಗೆ ಕೂಡ ಆಲ್ಮೋಸ್ಟ್. ಯಾಕಂದ್ರೆ ಆರ್ಮಿ ಅಂದ್ರೇ ಅದೊಂದು ಹುಚ್ಚು, ಆರ್ಮಿ ಅಂದ್ರೇ ಅದೊಂದು ಹುಚ್ಚು, ನೋಡುವಂಥ ಹುಚ್ಚು. ಹುಡುಗರನ್ನ ರನ್ನಿಂಗ್ ಓಡೋದು ರನ್ನಿಂಗ್ ಓಡೋದು ಅಷ್ಟು ಸಲೀಸೆ ಅಲ್ಲ. ಆರ್ಮಿಗೆ ಹೋಗ್ಬೇಕಂತಂದ್ರೆ ಡಬಲ್ ಗುಂಡಿಗೆ ಬೇಕನ್ನೋದು ಅದೊಂದು ಮಾತಿದೆ. ಡಬಲ್ ಗುಂಡಿಗೆನೇ ಬೇಕು. ಹೋಗುವಾಗೂ ಕಷ್ಟಪಡಬೇಕು, ಹೋದ್ಮೇಲೆ ಕೂಡ ಕಷ್ಟನೇ ಇರುತ್ತೆ. ಆರ್ಮಿ ಅನ್ನೋ ಲೈಫು ಅಷ್ಟು ಸಲೀಸವಾಗಿಲ್ಲ. ನಿಮ್ಮ ಊರಲ್ಲಿ ಮಾತಾಡ್ತಿರ್ತಾರೆ ಎಲ್ಲರೂ ಕೂಡ, ಎಸ್ ಅವನೇನು ಮಾಡ್ತಾನೆ, ಅವ್ನು ರನ್ನಿಂಗ್ ಓಡೋದಾಗೋಲ್ಲ, ಎಕ್ಸಾಮ್ ಏನೋ ದೇವ್ರ ಅಂಕಿ ಹಾಕಿ ಬಂದಿದ್ದಾನೆ, ಫಿಸಿಕಲಲ್ಲಿ ಏನಾದರೂ ಆಗುತ್ತಾ ಒಂದು ಅಂತೇಳಿ ಅವ್ರನ್ನೆಲ್ಲ ಅಂತಾರೆ ಏನು ಅಂತಿರ್ತಾರಲ್ಲ, ರೆಕಾರ್ಡಿಂಗ್ ಮಾಡಿ ಇಟ್ಕೊಳ್ರಿ. ಅವ್ರು ಏನು ಮಾತಾಡ್ತಿರ್ತಾರಲ್ಲ ಅಲ್ಲಿ ಕಟ್ಟಿ ಕುಂತಾಗಂಗೆ ಕಾಮನ್ ಅದು ಮಾತಾಡೋದು, ಅವ್ರನ್ನೆಲ್ಲ ರೆಕಾರ್ಡಿಂಗನ್ನು ಮಾಡ್ಕೊಂಡು ನೀವೇನಾದರೂ ರನ್ನಿಂಗ್ ಬಿಟ್ಟ ತಕ್ಷಣ ಸ್ಟಾರ್ಟ್ ಅಂದ ತಕ್ಷಣವೇ ಫಸ್ಟ್ ರೌಂಡನ್ನೇ ಸ್ಟಾರ್ಟ್ ಆಗಬೇಕು ಅವ್ರದ್ದು. ಅವ್ರೇನು ಮಾತಾಡಿದಾರಲ್ಲ ಅಲ್ಲಿಗೆ ನಿಮ್ಮದು ಸ್ಟಾರ್ಟ್ ಆಗಬೇಕು. ಎಸ್, ಇವನು ಈ ಥರ ಮಾತಾಡಿದಾನೆ, ಹಾಂ, ಅದನ್ನು ತಲೆಯಲ್ಲಿ ತಗೊಂಡು ನೀವೇನಾದರೂ ಓಡೋಕೆ ಸ್ಟಾರ್ಟ್ ಮಾಡಿದರೆ ನಾಲ್ಕು ರೌಂಡ್ ಹೆಂಗೆ ಹೋಯ್ತೋ ಗೊತ್ತಾಗಲ್ಲ ಅಂತಾರೆ. ನಂಗೆ ತಲೆ ಇಟ್ಕೊಳ್ರಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ಯಾಕಂದ್ರೆ ನಿಮ್ಮ ಎಫರ್ಟಿಗೆ ಅವ್ರು ಮಾತಾಡೋರು ನೂರೆಂಟು ಮಾತಾಡಲಿ, ಅದ್ರ ಬಗ್ಗೆ ಯಾರೂ ಡೌಟನ್ನು ತಲೆ ಕೆಡಿಸ್ಕೊಳ್ಬೇಡ್ರಿ. ಅವರೆಲ್ಲ ಹಿಂದೆ ಬೊಗಳುವಂಥ ನಾಯಿ ಅಂತ ತಿಳ್ಕೊಂಕೇಶಂದ ನಿಮ್ಮ ಏನು ಆರ್ಮಿಯನ್ನು ಹುಚ್ಚನ್ನು ಕನಸನ್ನು ಕಟ್ಟಿದಾರಲ್ಲ ಅದನ್ನು ಸಕ್ಸಸ್ ಮಾಡ್ಕೊಳ್ರಿ. ನೆಕ್ಸ್ಟ್ ಈಗ ಸಾಕಷ್ಟು ಜನ ನೋಡ್ತಾ ಇದ್ರಿ, ನೋಡ್ಕೊಳ್ಳಿ, ಶಿವಮೊಗ್ಗ ರ್ಯಾಲಿಯಲ್ಲಿದ್ದವರು ಕೂಡ ಶಿವಮೊಗ್ಗ ರ್ಯಾಲಿ ಬಂತು ಆಗಸ್ಟಲ್ಲಿ ಕೂಡ ನಿಮಗೆ, ನೀವು ಕೂಡ ಚೆನ್ನಾಗಿ ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡ್ಕೊಳ್ರಿ ತಮ್ಮಂದರೆ. ಚೆನ್ನಾಗಿ ಬೆಳಗಾವಿ ಎ ಆರ್ದವರು ಕೂಡ ಕೊಪ್ಪಳದಲ್ಲಿ ಚೆನ್ನಾಗಿ ನೀವು ಎಷ್ಟು ಚೆನ್ನಾಗಿ ಫಿಸಿಕಲನ್ನು ಹೆಲ್ದಿಯಾಗಿ ಆ ಫ್ರೀಯಾಗಿ ಟೆನ್ಷನ್ ಇಲ್ಲದೇ ಪ್ರಾಕ್ಟೀಸ್ ಮಾಡ್ತಾರಲ್ಲ ಅಷ್ಟು ನಿಮಗೆ ಈಸಿ ಆಗುತ್ತೆ. ವರ್ಕೌಟನ್ನು ಜಾಸ್ತಿ ಮಾಡ್ತಾ ಹೋಗ್ರಿ. ಇದು ನನ್ಗೆ ಯಾಕಂದರೆ ಎಷ್ಟು ಸಾರಿ ಮಡಿಕೇರಿಯಲ್ಲಿ ರ್ಯಾಲಿ ನಡೆದರೂ ಕೂಡ ಇದೇ ಥರ ಪ್ರಾಬ್ಲಮ್ಗಳಿರ್ತಾವೆ. ಮಳೆದೇ ಅಲ್ಲೊಂದು ಸ್ವಲ್ಪ ಮಳೆ ಕೂಡ ಪ್ರಾಬ್ಲಮ್ ಆಗೇ ಆಗ್ತಾ, ಏನು ಮಾಡೋಕ್ಕಾಗಲ್ಲ. ಚೆನ್ನಾಗಿ ಹಿಡಿದಿದ್ದಾರೆ, ನೋಡ್ಕೊಳ್ಬೋದು. ರನ್ನಿಂಗ್ಗೆ ಆಲ್ಮೋಸ್ಟ್ ಅಲ್ಲ ಎಲ್ಲರೂ ಕೂಡ ಸೆಲೆಕ್ಟನ್ನು ಮಾಡ್ಕೋತಾ ಇದ್ದಾರೆ. ನೋಡ್ಕೊಳ್ರಿ, ಅವ್ರು ಓಡೋ ಸ್ಟೈಲ್ ಆರಾಮ್ಸೆಯಾಗಿ ಓಡ್ತಾ ಇದ್ದಾರೆ, ಕೂಲಾಗಿ. ನೋಡ್ಕೊಳ್ಳಿ, ಗ್ರೌಂಡ್ ಎಷ್ಟು ಕ್ಲಿಯರಿಟಿ ಆಗಿದೆ ನೋಡ್ಕೊಳ್ರಿ. ಏನು ಒಂದು ಮಳೆ ಬಂದರೂ ಕೂಡ ಒಂದು ನೀರು ಕೈ ಸಹ ನಿಂದ್ರುವಂಥ ಚಾನ್ಸಸ್ ಇಲ್ಲ, ಅಷ್ಟು ನಿಮ್ಗೆ ಕ್ಲಿಯರಿಟಿ ಆದಂಥ ಗ್ರೌಂಡ್ ಇದೆ. ಓಕೆನಾ? ಅಲ್ಲಿ ಕೂಡ ನೋಡ್ರಿ, ಆರ್ಮಿ ಜಾಬ್ ಅಂದ್ರೆ ಆರ್ಮಿ ಸರ್ಸ್ ಕೂಡ ನಿಮ್ಗೆ ಎಷ್ಟನ್ನು ಹೆಲ್ಪ್ ಮಾಡ್ತಾ ಇದ್ದಾರೆ. ಓಕೆ, ಓಡಿ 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 ಇಷ್ಟೆಲ್ಲ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ನೋಡ್ಕೊಡ್ರಿ, ಯಾರು ಸಪೋರ್ಟ್ ಅವ್ರಿಗೆ ಅಷ್ಟು ಜೋಶ್ ಇರ್ತೈತಿ ಒಳಗಡೆ ಇದ್ದಂತ ನೀವು ಅನ್ಕೊಂಡಿರ್ತೀರಿ. ಸೊ ಅವ್ರೇನು ನಮ್ಮನ್ನ ಹೊರಗಡೆ ಹಾಕ್ತಾರ ಗ್ರೌಂಡಿಂತ್ರ. ಎಸ್, ಓಕೆ, ನೀವು ಹಿಂದೆ ಹಗ್ಗದ ಹಿಂದ್ಗಡೆ ಇದ್ದರೆ ಅವ್ರಿಗೆ ಯಾಕಂದ್ರೆ ನೆಕ್ಸ್ಟ್ ಗ್ರೌಂಡನ್ನು ಕೌಂಟ್ ಮಾಡೋಕ್ಕೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಿರುತ್ತೆ. ಅದಕ್ಕೋಸ್ಕರ ನಿಮ್ಗೆ ಹಿಂದೆ ಆ ಹಗ್ಗ ಹೋಗೋದಕ್ಕಿಂತ ಒಳಗಡೆ ಹಾಕ್ತಿರ್ತಾರೆ. ಅವರು ನಿಮಗೋಸ್ಕರನೇ ಎಷ್ಟು ಜೋಶ್ ಮಾಡ್ತಿರ್ತಾರೆ, ಓಡಿ ಓಡಿ all the best, good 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 ಅಂತ ಕಂಟಿನ್ಯೂ ಆಗಿ ಮೈಕಲ್ಲಿ ಒದರ್ತಿರ್ತಾರೆ ಆಫೀಸರ್ಸ್ ಕೂಡ. ನೋಡ್ಕೊಳ್ಳಿ, ಈ ಥರ ಹೊರಗಡೆ ಹಾಕಿದ್ರು. ಒಳಗಡೆ ಹಾಕ್ತಿದಾರೆ ಅಂತಂದರೆ ನೀವು ಒಳಗಡೆ ಹಾಕೋ ಅಷ್ಟರಲ್ಲಿ ನೀವು ಪಾರಾಗಬೇಕು. ನೋಡಿರಿ, ಒಬ್ಬನ ಒಳಗಡೆ ಹಾಕಿದ್ರು ಅವ್ನ ಸೈಡಿಗೆ ಓಡಿ ಹೋದಲ್ಲ, ಆ ಥರ ನೀವು ಸೈಡಿಗೆ ಅವ್ರಿಗೆ ಅವ್ರ ಕೈಗೆ ಹಾಸುಗಳು ಹಾರ್ದಕ್ಕೆ ನೀವು ಓಡಬೇಕು. ನೋಡ್ಕೋಬೋದು, ಅವರನ್ನು ಒಳಗಡೆ ಹಾಕಿದ್ರು, ಇವ್ರು ನೋಡು ಓಡ್ತಾ ಇದಾರಲ್ಲ ನೋಡ್ಕೊಳ್ರಿ, ಈಗ ಅವ್ರಿಗೆ ಜೋಶ್ ಮಾಡ್ತಾ ಇದಾರೆ ಓಡಿ ಓಡಿ ಅಂತೇಳಿ ಕೇಶಂದ. ನೋಡ್ಕೊಳ್ರಿ, ಚೆನ್ನಾಗಿ ಓಡ್ತಾ ಇದಾರೆ. ಗ್ರೌಂಡ್ ಕೂಡ ಬೆಸ್ಟ್ ಇದೆ. ಆರಾಮ್ಸೆಯಾಗಿ ಫ್ರೀಯಾಗಿ ಕೂಲಾಗಿ ಚೆನ್ನಾಗಿ ರನ್ನಿಂಗ್ ಮಾಡ್ಕೊಳ್ರಿ.
ನೋಡ್ಕೊಳ್ರಿ ಎಷ್ಟು ಸ್ಪ್ರಿಂಟ್ ಕೇಳ್ತಾ ಇದಾರೆ ನೋಡ್ಕೊಳ್ರಿ, ಎಷ್ಟು ಸ್ಪ್ರಿಂಟು. ಓಕೆ ನೋಡಿ, ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. Okay, good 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 good. ಇದೇ ಥರ ಓಡ್ರಿ. ನೆಕ್ಸ್ಟ್ ಡೇ ಇದ್ದವರು ಕೂಡ ಯಾರೂ ಭಯ ಪಡುವಂಥ ಅವಶ್ಯಕತೆ ಇಲ್ಲ, ಆರಾಮ್ಸೆಗೆ ಓಡ್ತಾರೆ. ಶಿವಮೊಗ್ಗದವರು ಮತ್ತು ಬೆಳಗಾವಿದವರು ನೀವು ಕೂಡ ಟೆನ್ಷನ್ ಮಾಡ್ಕೊಳ್ಬೇಡಿ, ಆರಾಮ್ಸೆಯಾಗಿ ಕೂಲ್ ಫ್ರೀ ಅಂತ. ಯಾಕಂದರೆ ಜನಗಳನ್ನು ಕಮ್ಮಿ ಬಿಡ್ತಾ ಇದ್ದಾರೆ. ನೀವೆಷ್ಟು ಹಾರ್ಡ್ ಪ್ರಾಕ್ಟೀಸ್ ಮಾಡ್ತಿರಲ್ಲ ಅಷ್ಟು ನಿಮ್ಗೆ ಅಲ್ಲಿ ಈಸಿ ಆಗುತ್ತೆ. ಸೊ ಎಲ್ಲರೂ ಕೂಡ ಆಲ್ the best.